ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಕುವಲಯಾನಂದ ಎನ್ನುವಂತಹ ಒಂದು ಗ್ರಂಥದಿಂದ ಒಂದು ಶ್ಲೋಕವನ್ನು ನೋಡೋಣ. ಗುಣದೋಷೌ ಬುಧೌ ಗೃಹ್ಣನ್ ಇಂದುಕ್ಷ್ವೇಡಾ ವಿವೇಶ್ವರಃ ಶಿರಸಾ ಧಾರ್ಯತೆ ಪೂರ್ವಂ ಪರಂ ಕಂಠೇ ನಿಯಚ್ಛತಿ. ಈಶ್ವರನು ಚಂದ್ರನನ್ನು ತಲೆಯ ಮೇಲೆ ಮೆರೆಸಿ ವಿಷವನ್ನು ಕೊರಳಿನಲ್ಲಿ ಮರೆಸಿವಂತೆ ವಿದ್ವಾಂಸರು ತಮ್ಮಲ್ಲಿರುವಂಥ ಗುಣವನ್ನ ಮೆರೆಸ್ತಾರೆ, ತಮ್ಮಲ್ಲಿರುವಂಥ ದೋಷವನ್ನ ಅವಿತಿಡ್ತಾರೆ ಅಂತ ಈ ಒಂದು ಶ್ಲೋಕದಲ್ಲಿ ಅಪ್ಪಯ್ಯ ದೀಕ್ಷಿತರು ಈ ಶ್ಲೋಕವನ್ನ ಹೇಳ್ತಾರೆ. ಈ ಶ್ಲೋಕದ ಒಂದು ಅರ್ಥವನ್ನ, ಸಂಪೂರ್ಣವಾದಂತಹ ಅರ್ಥವನ್ನು ನೋಡೋಣ. ಗುಣದೋಷವು ಬುಧೌ ಗೃಹ್ಣಾನ್ ಅಂತ ಕರೀತಾರೆ. ಗುಣದೋಷ ಬುಧೌ ಗೃಹ್ಣನ್ ಅಂದರೆ ಸಮಾಜದಲ್ಲಿ ನಾವು ಬದುಕಬೇಕು ಅಂತ ಆದರೆ ಈ ಸೂತ್ರವನ್ನು ನಾವು ಅಳವಡಿಸ್ಕೋಬೇಕು ಜೀವನದಲ್ಲಿ. ಈ ಸೂತ್ರವನ್ನು ನಾವು ಅಳವಡಿಸ್ಕೊಂಡ್ವಿ ಅಂತ ಆದರೆ ಸಮಾಜದಲ್ಲಿ ಸುಸ್ಥಿರವಾಗಿ ಚೆನ್ನಾಗಿ ಬದುಕಬಹುದು ಅಂತ ಹೇಳ್ತಾರೆ. ನಮ್ಮಲ್ಲಿರುವಂತಹ ದೋಷವನ್ನ ನಾವು ಮರೆಮಾಚಬೇಕು, ನಮ್ಮಲ್ಲಿರುವಂತಹ ಒಳ್ಳೆ ಗುಣಗಳನ್ನ ಪ್ರದರ್ಶಿಸಬೇಕು. ಇದನ್ನೇ ಮಾಡ್ತಾರೆ ವಿದ್ವಾಂಸರುಗಳು, ಇದನ್ನೇ ಮಾಡ್ತಾರೆ. ಯಾರಲ್ಲಾದರೂ ಅವಗುಣಗಳಿದ್ರೆ ಅವುಗಳನ್ನ ಮರೆಮಾಚಿ ಸುಗುಣಗಳನ್ನ ಪ್ರಕಟಪಡಿಸ್ತಾರೆ, ಹೇಳ್ತಾರೆ. ನೋಡಿ, ಯಾವುದೇ ಒಂದು ಸಭೆ ಸಮಾರಂಭದಲ್ಲಾದರೂ ಸಹಿತ ಒಬ್ಬ ವಿದ್ವಾಂಸರನ್ನ, ಒಬ್ಬ ವ್ಯಕ್ತಿಯ ಮೇಲ್ಮಟ್ಟದ ವ್ಯಕ್ತಿಯನ್ನ ಕರೆಸಿ ಸನ್ಮಾನ ಮಾಡಬೇಕಾದರೆ ಅವರಲ್ಲಿರುವಂಥ ಒಳ್ಳೊಳ್ಳೆ ಗುಣಗಳನ್ನು ಮಾತ್ರ ಹೇಳುವಂತಹದ್ದು. ಅವರಲ್ಲಿರುವಂಥ ಕೆಟ್ಟ ಗುಣಗಳನ್ನು ಹೇಳ್ತಾರೆ ಯಾರಾದರೂ? ಸಾಧ್ಯವೇ ಇಲ್ಲ. ಆ ರೀತಿಯಲ್ಲಿ ಅವರಲ್ಲಿರುವಂಥ ದುರ್ಗುಣಗಳನ್ನು ಹೇಳಬಾರದು. ಹೇಳದೇ ಇದ್ರೆ ಮಾತ್ರ ಸಮಾಜದಲ್ಲಿ ನಾವು ಗೌರವಯುತವಾಗಿ ಚೆನ್ನಾಗಿ ಬದುಕಬಹುದು ಅಂತ ಅಪ್ಪಯ್ಯ ದೀಕ್ಷಿತರು ಹೇಳ್ತಾರೆ. ಇದನ್ನ ಕುವಲಯಾನಂದ ಅನ್ನುವಂತಹ ಗ್ರಂಥದಲ್ಲಿ ಇದನ್ನು ಹೇಳ್ತಾರೆ. ಈ ರೀತಿಯಲ್ಲಿ ಹೇಳ್ತಾರೆ ಅವರು ಅಂತ. ಶಿವನು ಚಂದ್ರನ ಬಿಂಬವನ್ನ ತಲೆಯ ಮೇಲಿಟ್ಟುಕೊಳ್ತಾನೆ, ಅದೇ ವಿಷವನ್ನ ಕಂಠದಲ್ಲಿ ಬಚ್ಚಿಟ್ಟುಕೊಳ್ತಾನೆ. ಅಂದರೆ ವಿಷ ಅನ್ನುವಂತಹದ್ದನ್ನ ಕಂಡ್ರೆ ಎಲ್ಲರೂ ಜನ ಭಯ ಬೀಳ್ತಾರೆ, ವಿಷವನ್ನ ಕಂಡ್ರೆ ಎಲ್ಲರೂ ಸಹಿತ ತಾತ್ಸಾರ ಭಾವನೆ. ಅದೇ ಚಂದ್ರನನ್ನ ಕಂಡ್ರೆ ಎಲ್ಲರೂ ಇಷ್ಟಪಡ್ತಾರೆ. ಷೋಡಶ ಕಲಾಧರ, 16 ಕಲೆಗಳನ್ನು ಹೊಂದಿರುವಂತಹ ವಿಶೇಷವಾದಂಥವನು, ವಿಶೇಷವಾದಂತಹ ಒಂದು ಅತಿಥಿ ಅವನು. ಅದಕ್ಕೋಸ್ಕರವಾಗಿ ಅವನನ್ನ ಕಂಡ್ರೆ ಎಲ್ಲರೂ ಇಷ್ಟಪಡ್ತಾರಲ್ಲ, ಅದಕ್ಕೋಸ್ಕರವಾಗಿ ಅವನನ್ನು ತಲೆಯ ಮೇಲೆ ಇಟ್ಕೊಂಡ ಶಿವ. ಅದೇ ಯಾರಿಗೂ ಬೇಡದೇ ಇರುವಂತಹ ವಿಷವನ್ನ ಕಂಠದಲ್ಲಿ ಅವಿತಿಟ್ಟುಕೊಳ್ತಾನೆ ಅಂತ ಈ ರೀತಿಯಲ್ಲಿ ಅಪ್ಪಯ್ಯ ದೀಕ್ಷಿತರು ವಿವರಿಸ್ತಾರೆ ಶಿವನ ಕುರಿತು. ಅಂದ್ರೆ ಅರ್ಥಾತ್ ನಾವು ಯಾರನ್ನಾದರೂ ಸಹಿತ ಏನಾದರೂ ಅವರನ್ನು ಹೊಗಳಬೇಕು ಅಂತ ಆದರೆ ಅವರ ಒಳ್ಳೆ ಗುಣಗಳನ್ನು ಹೊಗಳಬೇಕು. ಯಾಕೆ ಅಂತಂದ್ರೆ ಅವರಲ್ಲಿರುವಂತಹ ಒಳ್ಳೆತನ ನಮಗೆ ಮಾತ್ರ ಕಾಣಬೇಕು ಅನ್ನುವಂತಹ ಉದ್ದೇಶ. ಒಳ್ಳೆತನ ನಮಗೆ ಕಂಡ್ರೆ ಮಾತ್ರ ನಾವು ಒಳ್ಳೆಯದನ್ನು ನಾವು ಪಡ್ಕೊಳ್ಳಿಕ್ಕಾಗತ್ತೆ. ಎಲ್ಲ ಯಾವಾಗಲೂ ಅವರಲ್ಲಿರೋ ಕೆಟ್ಟ ಗುಣಗಳಲ್ಲೇ ನಾವು ನೋಡ್ತಾ ಇದ್ರೆ, ಆ ಕೆಟ್ಟ ಗುಣಗಳನ್ನೇ ನಾವು ನೋಡ್ತಾ ಇದ್ರೆ ನಮಗೇನಾಗತ್ತೆ? ನಾವು ಸಹಿತ ಆ ಕೆಟ್ಟ ಗುಣಗಳ ಹತ್ತಿರನೇ ಹೋಗ್ತೇವೆ, ನಾವು ಒಳ್ಳೆ ಗುಣಗಳ ಹತ್ತಿರ ನಾವು ಹೋಗೋದಿಲ್ಲ. ಅದಕ್ಕೋಸ್ಕರವಾಗಿ ಅಂಥ ಒಂದು ಈ ಶ್ಲೋಕದಲ್ಲಿ ಅದನ್ನು ವಿಶೇಷವಾಗಿ ಹೇಳ್ತಾರೆ. ನಾವು ಸಮಾಜದಲ್ಲಿ ಬದುಕಬೇಕಾದರೂ ಅಷ್ಟೇ, ಒಳ್ಳೆಯವರನ್ನು ನೋಡಿ ಒಳ್ಳೆಯವರಲ್ಲಿ ಒಳ್ಳೆತನವನ್ನು, ಒಳ್ಳೆಯ ಗುಣವನ್ನು ಮಾತ್ರ ನಾವು ಅವರೆದುರಿಗೆ ಹೇಳಿದರೆ ಅವರಿಗೆ ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ. ಸಂತೋಷವನ್ನು ಅವರು ಎಷ್ಟು ಆನಂದ ಪಡ್ತಾರೆ ಅಂದರೆ ಅವರಲ್ಲಿರುವಂಥ ಒಳ್ಳೆಯ ಗುಣಗಳನ್ನು ಮಾತ್ರ ಹೇಳಬೇಕು. ಅದೇ ಕೆಟ್ಟ ಗುಣಗಳನ್ನು ಹೇಳಿದರೆ ನಿಮ್ಮ ಮೇಲೆ ಕೋಪ ಮಾಡ್ಕೊಳ್ತಾರೆ ಅವರು. ನಿಮಗೆ ಅವರಿಂದ ಆಗುವಂಥ ಯಾವುದೇ ಒಂದು ಕೆಲಸ ಆದರೂ ಸಹಿತ ಆಗೋದಿಲ್ಲ. ಅದಕ್ಕೋಸ್ಕರ ಅವರಲ್ಲಿರುವಂಥ ನೀವು ತುಂಬ ಒಳ್ಳೆಯವರು, ಸಜ್ಜನರು, ನೀವು ತುಂಬ ಒಳ್ಳೆಯವರು, ಸಜ್ಜನರು, ನೀವು ಬಂದಿರೋದಕ್ಕೆ ಇವೆಲ್ಲ ಆಯಿತು, ನೀವು ಬಂದಿಲ್ಲ ಅಂದಿದ್ರೆ ಇವತ್ತು ಯಾವುದೇ ಕೆಲಸ ಆಗ್ತಾ ಇರಲಿಲ್ಲ, ನೀವಿಲ್ಲ ಅಂದಿದ್ರೆ ನನ್ನ ಕತೆ ತುಂಬ ಕಷ್ಟ ಆಗ್ತಾ ಇತ್ತು. ಈ ರೀತಿಯಲ್ಲಿ ಅಂದರೆ ಅವರು ಮಾಡಿರುವಂಥ ಕೆಟ್ಟ ಕಾರ್ಯಗಳನ್ನು, ಚಾಡಿಗಳನ್ನು ನಾವು ಹೇಳಬಾರದು. ಅದೇ ನಮ್ಮ ಹಿಂದೆ ಅವರು ನಮ್ಮ ಸುದ್ದಿಯನ್ನು ಬೇಕಾದಷ್ಟು ಹೇಳಿರ್ತಾರೆ. ಆದರೂ ಸಹಿತ ನಾವು ಅವರೆದುರಿಗೆ ನಾವು ಹೇಗಿರಬೇಕು? ನೀವೇ ದೊಡ್ಡವರು, ನಿಮ್ಮಿಂದಲೇ ನಾವು ಬದುಕು, ನೀವಿಲ್ಲ ಅಂದರೆ ನಮ್ಮ ಬದುಕಿಲ್ಲ, ಈ ರೀತಿಯಲ್ಲಿ ಮಾತಾಡುವಂತಹದ್ದು. ಈ ರೀತಿಯಲ್ಲಿ ಮಾತಾಡಿದರೆ ಮಾತ್ರ ಬದುಕಲಿಕ್ಕಾಗತ್ತೆ ಒಳ್ಳೆಯ ರೀತಿಯಲ್ಲಿ ಅಂತ ಇಲ್ಲಿ ಹೇಳ್ತಾನೆ.
ಭಗವಂತ ನಮಗೆ ನಮ್ಮ ಮುಖವನ್ನು ನೋಡಲಿಕ್ಕೆ ನಮಗೆ ಕನ್ನಡಿ ಎಂಬಂತಹ ಸಾಧನೆ ಬೇಕಾಗುತ್ತೆ. ನಮ್ಮ ಬೆನ್ನನ್ನು ನೋಡಬೇಕಾದ್ರೂ ಸಹಿತ ಇವೆರಡೂ ಸಹಿತ ನಮಗೆ ಕಾಣಿಸೋದಿಲ್ಲ. ಬೇರೆ ಸಾಧನ ಇದ್ರೆ ಮಾತ್ರ ಕಾಣಿಸೋದಿಲ್ಲ, ಅಂದ್ರೆ ಕಾಣಿಸೋದೇ ಇಲ್ಲ. ಅದಕ್ಕೋಸ್ಕರವಾಗಿ ನೋಡಿ, ಈ ರೀತಿಯಲ್ಲಿರುವಂತಹದ್ದು ನಮಗೆ ಅದೇ ಹೇಳ್ತಾ ಇದ್ರು, ಪಂಚೇಂದ್ರಿಯ ಇರುತ್ತು, ಬೇರೆ ಒಂದು ಇಂದ್ರಿಯ, ಇನ್ನೊಂದು ಆರನೇ ಇಂದ್ರಿಯ ನಮಗಿತ್ತು ಅಂತಿದ್ರೆ, ಅಂದ್ರೆ ನಮ್ಮ ಹಿಂದೆ ನಡೆಯುವಂತಹ ಘಟನೆಗಳು ನಮಗೆ ಏನಾದರೂ ಗೊತ್ತಾಗೋ ಥರ ಏನಾದರೂ ಇದ್ದಿದ್ರೆ ನಮಗೆ ಸ್ನೇಹಿತರೇ ಇರ್ತಾ ಇರಲಿಲ್ಲ ಅಂತ ಹೇಳ್ತಾನೆ ಒಬ್ಬ ಇಂಗ್ಲಿಷ್ ಕವಿ ಹೇಳ್ತಾನೆ ಇದನ್ನ ಅದ್ಭುತವಾಗಿ ಹೇಳ್ತಾನೆ. ನಮಗೆ ಯಾರೂ ಸ್ನೇಹಿತರು, ಯಾರಿಗೂ ಯಾರೂ ಸ್ನೇಹಿತರಾಗ್ತಾ ಇರಲಿಲ್ಲ. ಯಾಕೆ ಅಂದ್ರೆ ಎಲ್ಲರೂ ಎಲ್ಲರ ಹಿಂದೆಯೂ ಮಾತಾಡುವುದೇ. ಇದು ಆ ಬುದ್ಧಿಯನ್ನು ಎಲ್ಲರೂ ಕಲ್ತಿರ್ತಾರೆ, ಎಲ್ಲರೂ ಮಾಡ್ತಾರೆ ಅದನ್ನ. ಅದಕ್ಕೋಸ್ಕರವಾಗಿ ಅಂಥ ಒಂದು ಅವನು ಬಂದು ಎದುರಿಗೆ ಬಂದು ಅವಾಗ ಚೆನ್ನಾಗಿ ಮಾತಾಡ್ತಾನೆ. ಓಹೋ ಹೌದಲ್ಲ, ನೀನು ಒಳ್ಳೆಯ ಸ್ನೇಹಿತ, ನನ್ನ ಸ್ನೇಹಿತ, ನನ್ನಲ್ಲಿರುವಂಥ ಎಲ್ಲ ಗುಟ್ಟುಗಳನ್ನು ನಿನಗೆ ಹೇಳ್ತೇನೆ, ಈ ರೀತಿ ಎಲ್ಲೆಲ್ಲ ಹೇಳ್ತಾನೆ. ಆದರೆ ಯಾವುದನ್ನು ಹೇಳೋದಿಲ್ಲ, ಕೆಲವೊಂದನ್ನು ಮಾತ್ರ ಹೇಳ್ತಾನೆ. ಇನ್ನು ಕೆಲವೊಂದನ್ನ ಬೇರೆಯವರ ಹತ್ರ, ಅವನ ಹತ್ರ ಹೇಳಿದ್ದೇನೆ, ನಾನು ಹೇಳಿಲ್ಲ ಅವನ ಹತ್ರ ಅಂತ ಇನ್ನು ಬೇರೆಯವರ ಹತ್ರ ಹೇಳ್ತಾನೆ ಅಷ್ಟೇ. ಅದಕ್ಕೋಸ್ಕರವಾಗಿ ಅಂಥ ಒಂದು ಇದನ್ನು ನಾವು ಈ ಸಮಾಜದಲ್ಲಿ ಬದುಕಬೇಕು ಅಂತ ಆದರೆ ಇವನ್ನೆಲ್ಲ ನಾವು ಕಲ್ತಿಟ್ಕೋಬೇಕು. ಶಿವನಿಂದನೇ ನೋಡಿ, ಶಿವನೇ ನಮಗೆ ಇದನ್ನೆಲ್ಲ ಕಲಿಸ್ತಾನೆ. ಶಿವನನ್ನು ನೋಡಿದ್ರೆ ನಮಗೆ ಅರ್ಥ ಮಾಡ್ಕೋಬೇಕು, ಚಂದ್ರನನ್ನೇ ಹೇಗಿಟ್ಟು ಮೇರಿಸ್ತಾನೆ, ವಿಷವನ್ನೇ ಹೇಗೆ ಬಚ್ಚಿಟ್ಟುಕೊಳ್ತಾನೆ ಅಂತ. ಈ ರೀತಿಯಲ್ಲಿ ಹೇಳ್ತಾ ಇವತ್ತಿನ ದಿವಸ ಈ ಒಂದು ಶ್ಲೋಕವನ್ನ ಸಮಾಪ್ತಿ ಮಾಡೋಣ. ಎಲ್ಲರಿಗೂ ನಮಸ್ಕಾರ.